ನಮಸ್ಕಾರ ವೀಕ್ಷಕರೇ, ಇವಾಗ ಶಶಿಧ್ವನಿ ಸುದ್ದಿವಾಹಿನಿಯ ಸಂಪಾದಕನಾದಂಥ ಶಶಿಕಾಂತ್ ನಾನು ತಾಳಗುಪ್ಪದ ಸಾಗರ ತಾಲೂಕು ತಾಳಗುಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಾವು ಬಂದಿದ್ದೀವಿ. ವಿಷಯ ಏನಪ್ಪ ಅಂತಂದರೆ, ಇಲ್ಲಿಯ ನಾಡ ಕಚೇರಿ ಅನ್ನುವ ಒಂದು ವ್ಯವಸ್ಥೆ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಅತ್ಯಂತ ಹತ್ತಿರದಲ್ಲಾಗಬೇಕು, ಬಸ್ ಇಳಿದ ತಕ್ಷಣವೇ ಸಿಗಬೇಕು ಅನ್ನುವ ಒಂದು ಪರಿಕಲ್ಪನೆಯಲ್ಲಿ ಇರು ಇರ್ತಕ್ಕಂಥ ವ್ಯವಸ್ಥೆ ಇಲ್ಲಿಂದ ಸರಿಸುಮಾರು ಒಂದು ಮೂರರಿಂದ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿದೆ ಅನ್ನುವ ಒಂದು ಆರೋಪ ಮತ್ತು ಸಮಸ್ಯೆ ಈ ಭಾಗದ ಜನರಿಗೆ ಎದುರಾಗ್ತಾ ಇದೆ. ಹಾಗಾಗಿ ನಾನು ಅವರನ್ನು ಈ ಸಂಬಂಧಪಟ್ಟ ಈ ಭಾಗದ ಏನು ಆ ಒಂದು ನಾಡ ಕಚೇರಿ ತುಂಬ ದೂರ ಇರೋದ್ರಿಂದ ಸಾರ್ವಜನಿಕರಿಗೆ, ರೈತರಿಗೆ ತೊಂದರೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಈ ಭಾಗದ ತಾಳಗುಪ್ಪ ಭಾಗದ ಮತ್ತು ಮರ್ತೂರು ಕೆಲವು ಭಾಗದಿಂದ ರೈತರು ಮತ್ತು ಸಾರ್ವಜನಿಕರು ಬಂದಿದ್ದಾರೆ. ಅವರನ್ನು ನಾನು ಸಂದರ್ಶನ ಮಾಡೋಕ್ಕೆ ಬಂದಿದ್ದೀನಿ, ಆ ಸಮಸ್ಯೆಗಳನ್ನು ಆಲಿಸ್ಲಿಕ್ಕೆ ಬಂದಿದ್ದೀನಿ. ಹಾಗಾಗಿ ಅವರೆಲ್ಲ ಮಾತಾಡ್ತಾರೆ.
ನಮಸ್ಕಾರ, ನಾನು ತಾಳಪ್ಪ ಗ್ರಾಮ ಪಂಚಾಯತಿಯ ಒಬ್ಬ ಸಾಮಾನ್ಯ ಪ್ರಜೆ ಮತ್ತು ರೈತನೂ ಕೂಡ ಹೌದು. ಈ ಒಂದು ಸಂದರ್ಭದಲ್ಲಿ ಹೇಳಬೇಕಾಗಿದ್ದೇನಪ್ಪ ಅಂತಂದರೆ, ಈ ಹಿಂದೆ ನಾಡ ಕಚೇರಿ ತಾಳಪ್ಪ ಮಧ್ಯಭಾಗದಲ್ಲೇ ಇತ್ತು. ಆಗ ಎಲ್ಲ ರೈತರಿಗೂ ಎಲ್ಲ ಸಾರ್ವಜನಿಕರು ಇವತ್ತು ಹಿರೇಮನೆ, ಆ ತಲವಾಟ ಈ ಕಡೆ ಭಾಗದಿಂದವೂ ಎಲ್ಲ ಕಡೆಯಿಂದನೂ ಬಂದು ನಾಡ ಕಚೇರಿಯ ಕೆಲಸಗಳ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾಯಿದ್ರು. ಮತ್ತು ಇಲ್ಲಿ ಯಾವುದೇ ರೀತಿಯ ಕರೆಂಟಿನ ನ್ಯೂನ್ಯತೆಗಳಿರಲಿಲ್ಲ. ಅವರಿಗೆ ಎಲ್ಲ ಸಂದರ್ಭದಲ್ಲಿ ಸರ್ವರು ಸಿಗ್ತಾಯಿತ್ತು, ಕರೆಂಟಿನ ವ್ಯವಸ್ಥೆನೂ ಇತ್ತು, ಯಾವುದೇ ರೀತಿಯ ತೊಂದರೆ ಇರಲಿಲ್ಲ. ಆದರೆ ಈಗ ಏನಾಗಿದೆ ಕೇಳಿದ್ರೆ, ಒಮ್ಮೆ ನಾಡ ಕಚೇರಿಗೆ ಹೋಗಬೇಕು ಅಂತಂದರೆ ಹೆಚ್ಚು ಕಮ್ಮಿ ಏನಿಲ್ಲಪ್ಪ ಅಂತಂದರೂ ನಾಲ್ಕರಿಂದ ಐದು ಕಿಲೋಮೀಟ್ರ್ ಹತ್ತತ್ರ ಓಡಾಡಬೇಕು. ಹಾಗೆ ಬಸ್ಸಿನ ವ್ಯವಸ್ಥೆ ತಲವಾಟದಿಂದ ಬರ್ತಾರೆ, ಆ ಕಡೆ ಬೇರೆ ಬೇರೆ ಊರುಗಳಿಂದ ಹಳ್ಳಿ ಕಡೆಯಿಂದ ಎಲ್ಲ ಬರ್ತಾಯಿದ್ದಾರೆ. ಇತರೆ ಹಳ್ಳಿ ಕಡೆಯಿಂದ ಸಿರುವಂತೆ ಭಾಗದಿಂದವೂ ಕೂಡ ಇವತ್ತು ತಾಳಗುಪ್ಪಕ್ಕೆ ಬಂದಿಳಿದು ಕೆಲಸ ಮಾಡ್ಕೊಂಡು ಹೋಗೋಂಥ ವ್ಯವಸ್ಥೆ ಇಟ್ಕೊಂಡಿದ್ದಾಗ ಅಲ್ಲಿಗೆ ಬಂದು ಬೇ ನೇರವಾಗಿ ತಾಳಪ್ಪ ಇಳಿದು ಅಲ್ಲಿಂದ ಮತ್ತೆ ವಾಹನ ಮಾಡ್ಕೊಂಡು ಹೋಗ್ಬೇಕಾದ್ರೆ ನೂರಾರು ರೂಪಾಯಿ ಖರ್ಚು ಬೇರೆ, ಇವತ್ತು ರೈತನಿಗೂ ಹೊರೆ. ಅಲ್ಲಿ ಹೋದಾಗ ಸಂದರ್ಭದಲ್ಲಿ ಕರೆಂಟ್ ಇರೋದಿಲ್ಲ, ಆಮೇಲೆ ಇಂಟರ್ನೆಟ್ ಇರೋದಿಲ್ಲ. ಈ ಎಲ್ಲ ಸಮಸ್ಯೆಗಳನ್ನು ಮತ್ತೆ ಎದುರು ಹಾಕ್ಕೊಂಡು ಮತ್ತೆ ವಾಪಸ್ ಬರೋದು. ಅಲ್ಲಿ ಹೋದಾಗ ಯಾರನ್ನಾರು ಕೇಳಿದ್ರೆ ಅವ್ರು ನಾವಿಲ್ಲ ಇವರಿಲ್ಲ ಅಂತ ಹೇಳಿ ನಮ್ಮ ಹತ್ರ ಕಾಗೆ ಹಾರಿಸಿ ಕಳಿಸ್ಕೊಡ್ತಾ ಇದ್ದಾರೆ. ಈ ಒಂದು ಬೇಜಾರು ವಿಚಾರ ಏನಪ್ಪ ಅಂತಂದರೆ, ತಾಳಪ್ಪ ನಾಡ ಕಚೇರಿಯನ್ನು ಹೃದಯ ಭಾಗದಲ್ಲೇ, ಇವತ್ತು ಹೃದಯ ಭಾಗದಲ್ಲಿ ಬೇಕಾದಷ್ಟು ಜಾಗಗಳಿದ್ದಾವೆ. ಗ್ರಾಮ ಪಂಚಾಯತಿಯವ್ರಿಗೆ ಅರ್ಜಿ ಕೊಟ್ಟರೆ ಅವರು ಕೊಡೋಂಥ ವ್ಯವಸ್ಥೆ ಇದೆ, ಅವ್ರ ಬಾಡಿನೂ ಸರಿ ಇದೆ, ಅವ್ರು ಅವ್ರನ್ನ ಕೇಳ್ಕೊಂಡ್ರೆ ಕೊಡ್ತಾರೆ ಇವತ್ತು ನಾಡ ಕಚೇರಿಯನ್ನು. ದಯವಿಟ್ಟು ಅದನ್ನು ಬದಲಾವಣೆ ಮಾಡಿ ತಾಳಗುಪ್ಪಕ್ಕೆ ಹಾಕ್ಕೊಡ್ಬೇಕು ಅಂತ ನಮ್ಮದೊಂದು ಮನವಿ ಇದೆ. ಅದಕ್ಕೆ ಧನ್ಯವಾದಗಳು.
ಸರ್, ನನ್ನ ಹೆಸರು ಜಯರಾಮ್ ಅಂತ, ನಮ್ಮ ಮರ್ತೂರು ಗ್ರಾಮ ಪಂಚಾಯತ್ ನಿವಾಸಿ. ನಮಗೆ ಎಲ್ಲ ಒಂದು ಎಲ್ಲ ಕ್ಷೇತ್ರ ಚಟುವಟಿಕೆಯ ಕೇಂದ್ರ ನಮ್ಮದು ತಾಳಗುಪ್ಪ. ಇಲ್ಲಿ ರೈಲ್ವೆ ಸ್ಟೇಷನ್ ಇದೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ ಮತ್ತು ಸಹಕಾರಿ ಪತ್ ಸಂಘ ಇದೆ. ಎಲ್ಲವೂ ಇವೆಲ್ಲವೂ ಒಂದು ಹೆಚ್ಚು ಕಡಿಮೆ ನೂರೈವತ್ತು ಅಡಿಯ ಒಂದು ಸುತ್ತಳತೆಯ ಪ್ರದೇಶ ಇದೆ. ಆದರೆ ಮೂಲತಃವಾಗಿದ್ದಂಥ ಈ ನಾಡ ಕಚೇರಿಯನ್ನು ತಗೊಂಡು ಹೋಗಿ ಮಾರುತಿನಗರ ತುಟ್ಟ ತುದಿಯಲ್ಲಿ ಹಾಕಿದ್ದಾರೆ. ನಾವು ಇಲ್ಲಿಂದ ಎಲ್ಲಿಂದೋ ಬಂದು ಬಸ್ ಚಾರ್ಜ್ ಹಾಕಿ ಬಂದು ಇಲ್ಲಿ ಇಳಿದು ಮತ್ತೆ ಇಲ್ಲಿ ಆಟೋಕ್ಕೆ ಕನಿಷ್ಠ ಅಂದ್ರೆ ಐವತ್ತು ರೂಪಾಯಿ ಕೊಡಬೇಕಾಗತ್ತೆ ನಾವೀಗ.
ನೂರು ರೂಪಾಯಿ ಕೇಳ್ತಾರೆ.
ಆದರೆ ಅಲ್ಲಿ ಕೆಲಸ ಆಗೋದು ಹತ್ತು ರೂಪಾಯಿ ಕೆಲಸ, ಹತ್ತು ರೂಪಾಯಿ ಕೆಲಸನ ಇಲ್ಲಿ ಐವತ್ತು ರೂಪಾಯಿಗೆ ನಾವು ಆಟೋ ಹತ್ತಿ ನಾವು ಅಲ್ಲಿ ಹೋಗ್ಬೇಕು ಪರಿಸ್ಥಿತಿ ಬಂದಿದೆ ಇವತ್ತು. ನಾನು ನಮ್ಮದು ತಾಳಗುಪ್ಪ ಪಂಚಾಯತಿನೇ, ಅದು ತಾಳಗುಪ್ಪ ಪಂಚಾಯತಿ ಕೇಂದ್ರದಲ್ಲಿ ಇಟ್ಟರೆ ಆದರೂ ಕೂಡ ನಾವು ಇಲ್ಲಿ ಬಂದು ಪ್ರ ಪ್ರತಿಯೊಂದು ಎಲ್ಲ ಇದೆ, ಜೆರಾಕ್ಸ್ ಇಲ್ಲಿದೆ, ಜೆರಾಕ್ಸ್ ಮಾಡ್ಸೋಕ್ಕೋಸ್ಕರ ತಾಳಗುಪ್ಪ ಬರ್ಬೇಕು ನಾವು, ಹೌದಾ? ಆ ಎಲ್ಲ ಒಂದು ಸೌಲಭ್ಯಗಳು ಇಲ್ಲೇ ಇತ್ತು ಅವಾಗ. ಅದನ್ನು ಯಾಕೆ ಅಲ್ಲಿ ತಗೊಂಡೋಗ್ತಾರೆ? ಯಾವ ಹಿತದೃಷ್ಟಿಯಿಂದ ಯಾವ ಯಾವ ಒಂದು ಆಡಳಿತ ಸಂಸ್ಥೆ ಅಲ್ಲಿ ತಗೊಂಡೋಗಿ ಹಾಕಿದೆಯಾ ಅಂತ ನಮಗೆ ಗೊತ್ತಿಲ್ಲ. ದಯವಿಟ್ಟು ನಾವು ಈ ಒಂದು ಜನ ಇದೊಂದು ಸಚಿ ಧ್ವನಿಯ ಮುಖಾಂತರ ನಾವು ಏನು ಕೇಳ್ಕೊಳ್ಳೋದಂದರೆ, ಅಲ್ಲಿರತಕ್ಕಂಥ ನಾಡ ಕಚೇರಿಯನ್ನು ನಮಗೆ ತಾಳಗುಪ್ಪದ ಮಧ್ಯಭಾಗದಲ್ಲಿ ಕೊಡಿ ಅಂತೇಳಿ ನಾವು ಎಲ್ಲ ಒಂದು ಯಾವುದೇ ರಾಜಕೀಯ ಪಕ್ಷ ಇರಲಿ ಅಥವಾ ಯಾವುದೇ ವ್ಯವಸ್ಥೆ ಇರಲಿ, ಆ ತಗ್ಬಂದು ಯಥಾಸ್ಥಿತಿ ಎಲ್ಲಿತ್ತೋ ಅಲ್ಲೇ ಕೊಡಿ. ತಾಳಗುಪ್ಪ ಪಂಚಾಯತಿಯಲ್ಲಿ ಇಲ್ಲಿನ ನಾಯಕರು ಆ ಜಾಗವನ್ನು ಪ್ರತಿಬಿಂಬಿಸ್ತಾರೆ, ಯಾವುದೇ ಜಾಗ ಕೊಡ್ತಾರೆ. ಹಾಗಾಗಿ ಇಲ್ಲಿಂದ ಅಲ್ಲಿಗೆ ನಾವು ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗಕ್ಕೆ ನಮಗೆ ಆಗೋದಿಲ್ಲ. ಹಾಗಾಗಿ ಸರ್, ಈಗ ಇಲ್ಲಿ ಈಗ ನಮ್ಮ ತಾಳಗುಪ್ಪ ಭಾಗದಲ್ಲಿ ಬಂತು ಮತ್ತು ಮುರ್ತೂರು ಭಾಗದಲ್ಲಿ ಬಂತು ಒಳ್ಳೆ ನಾಯಕರುಗಳಿದ್ದಾರೆ. ಹಾಗೆ ಜನಸಾಮಾನ್ಯರಿಗೆ ತೊಂದರೆ ಆಗದಂಗೆ ಅಲ್ಲಿ ಹೋಗಿರತಕ್ಕಂಥ ನಾಡ ಕಚೇರಿಯನ್ನು ಈ ಒಂದು ಗರ್ಭ ಭಾಗದಲ್ಲಿ ಇಲ್ಲಿ ನೋಡಿ ಸರ್, ರೈಲ್ವೆ ಸ್ಟೇಷನ್ ಇದೆ, ಇಳಿದ ಕೂಡಲೇ ತಾಳಗುಪ್ಪ ಪೇಟೆ ಸಿಗುತ್ತೆ, ಮತ್ತು ಆರೋಗ್ಯ ಕೇಂದ್ರ ಇದೆ, ಹಾಗೂ ಸೊಸೈಟಿ ಇದೆ. ಇವೆಲ್ಲ ಒಂದೇ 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 ಚೌಕದಲ್ಲಿದ್ದಾವೆ. ಹಾಗಾಗಿ ಮತ್ತು ರೈತ ಸಂಪರ್ಕ ಕೇಂದ್ರ ಕೂಡ ಇಲ್ಲೇ ಇದೆ. ಈ ಒಂದು ನೆಮ್ಮದಿ ಕೇಂದ್ರನ ತಗೊಂಡೋಗಿ ಮೂರು ಕಿಲೋಮೀಟರ್ ಆಚೆ ಹಾಕಿದ್ದಾರೆ, ಹೌದಾ? ಹಾಗಾಗಿ ಇದನ್ನು ಮನಗಂಡು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ಇದು ಮನಗಂಡು ಜನರ ಒಂದು ವ್ಯವಸ್ಥೆಯನ್ನು ತಲೆಯಲ್ಲಿ ಇಟ್ಕೊಂಡು, ಈ ಉದಾಹರಣೆ ಈಗ ತಲವಾಟ ಪಂಚಾಯತಿಯಿಂದ ಇಪ್ಪತ್ತು ರೂಪಾಯಿ ಬಸ್ ಚಾರ್ಜ್ ಇದೆ ತಾಳಗುಪ್ಪಕ್ಕೆ. ನಾವು ಇಲ್ಲಿ ಇಳಿದು ಇಲ್ಲಿಂದ ಐವತ್ತು ರೂಪಾಯಿ ಕೊಟ್ಟು ಮತ್ತೆ ನಾವು ನಾಡ ಕಚೇರಿ ನಾವು ಅಲ್ಲಿ ಹೋಗ್ಬೇಕಾಗಿದೆ. ಅಲ್ಲಿ ಆಗೋದು ಕೆಲಸ ಇಡೋ ಬರೀ ಹತ್ತು ರೂಪಾಯಿ ಕೆಲಸ, ಹೌದಾ? ಐವತ್ತು ರೂಪಾಯಿ ಮತ್ತೆ ಎಕ್ಸ್ಟ್ರಾ ನಾವು ಕೊಡ್ಬೇಕೀಗ. ಹಾಗಾಗಿ ನಾವು ಮತ್ತು ತಾಳಗುಪ್ಪ ಪಂಚಾಯತಿಯ ಅಧ್ಯಕ್ಷರಾದಂಥ ಬ್ಯಾಕೋಡು ನಮ್ಮ ಲಕ್ಷ್ಮೀನಾರಾಯಣ ಕಾರ್ಯ ಒಂದು ಸನ್ನದ್ಧಿಯಲ್ಲಿರೋ ನಾಯಕರು ಅವರೆಲ್ಲ ಈ ವ್ಯವಸ್ಥೆಯನ್ನು ಮನಗಂಡು ದಯವಿಟ್ಟು ಆ ನಾಡ ಕಚೇರಿಯನ್ನು ನಮ್ಮ ತಾಳಗುಪ್ಪ ಭಾಗಕ್ಕೆ ತಂದು ಕೊಡಬೇಕಂತ ನಾವು ಕೇಳ್ಕೊಳ್ತೀವಿ ಈ ಮುಖಾಂತರ.
ಹೌದಾ ಸರ್, ನಮಸ್ಕಾರ. ನಾನು ಮರ್ತೂರಿನಿಂದ ಸಾಮಾನ್ಯ ಒಬ್ಬ ರೈತ. ನಾಡ ಕಚೇರಿ ನಮಗೆ ತಾಳಗುಪ್ಪ ಮಧ್ಯಭಾಗದಲ್ಲಿ ಯಾಕೆ ಬೇಕು ಅಂದರೆ, ಸಾಮಾನ್ಯ ಸಾಗರ ಆಸ್ಪಾಸ್ ಕುಗ್ವೆ ಅಂತ ಬಂತು, ಅಲ್ಲಿಂದ ಈ ತಾಳಗುಪ್ಪ ಇದಕ್ಕೆ ಬರ್ತಾರೆ ನಾಡ ಕಚೇರಿದು. ಆಮೇಲೆ ಸಿರುವಂತೆ ತಲವ ತಲವಾಟ ಅನ್ನೋ ಇದು ತಲವಾಟ ಹಿರೇಮನೆ ಅಂದರೆ ಜೋಗ ಕಾರ್ಗಲ್ ಸಮೀಪದಲ್ಲಿದೆ. ಭಾಳ ದೂರದಿಂದ ನಾವು ರೈತರು ಇಲ್ಲ, ಆಟೋ ಎಲ್ಲರಿಗೂ ವೆಹಿಕಲ್ ಇಲ್ಲ, ಆಟೋ ಬಸ್ಸಿಗೆ ಬಂದು ಆಟೋ ಮಾಡ್ಕೊಂಡು ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋದರೆ ಅಧಿಕಾರಿಗಳು ಇವತ್ತು ಯಾರೋ ಅಧಿಕಾರಿಗಳು ನೆಟ್ವರ್ಕ್ ಇಲ್ಲ ಅಂತ, ನಾವು ಇವತ್ತು ನೆಟ್ವರ್ಕ್ ಇಲ್ಲ, ನಾಳೆ ಬಾ, ಕರೆಂಟ್ ಇಲ್ಲ,
ಕರೆಂಟ್
ಹಂಗಾಗಿ ಸರು ನಾವಲ್ಲಿ ಹೋದವಾಗ ನೆಟ್ವರ್ಕ್ ಇಲ್ಲ, ನಾಳೆ ಬರ್ರಿ, ನಾಡಿದ್ದು ಬರ್ರಿ, ಆಮೇಲೆ ಅಧಿಕಾರಿ ಯಾರೋ ಒಬ್ಬರು ಇರೋದಿಲ್ಲ. ನಮ್ಮದು ಒಂದು ಸಣ್ಣ ಒಂದು ಆರ್ ಟಿ ಸಿ ತೆಗೆಸ್ಕೊಳ್ಳೋಕೆ ಅಥವಾ ಈ ನಾಡ ಕಚೇರಿಯಲ್ಲಿ ಒಂದು ಈ ಸು ಏನು ಹೇಳ್ರಿ ವಂಶವೃಕ್ಷ ಇದಾವಲ್ಲ ಸುಡುಗಾಡು ಹಲವಾರು. ಹಂಗಾಗಿ ನಮಗೆ ರೈತನಿಗೆ ಭಾಳ ತುಂಬ ತೊಂದರೆ ಆಗ್ತದೆ ಸರು. ಹಾಗಾಗಿ ತಾಳಗುಪ್ಪ ಭಾಗದಲ್ಲಿ, ಅದು ಈ ತಾಳಗುಪ್ಪ ಭಾಗದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂಥ ಲಕ್ಷ್ಮೀನಾರಾಯಣ ಗುಡ್ಡೆಮನೆಯವರು, ನಾವು ಅವರಿಗೂ ನಾವು ಮನವರಿಕೆ ಮಾಡ್ಕೊಳ್ತೀವಿ. ಈ ಆಸುಪಾಸಿನಲ್ಲಿ ಎಲ್ಲಾದರೂ ಜಾಗ ಹುಡುಕಿ ನಮಗೆ ನಾಡ ಕಚೇರಿಯನ್ನು ಈ ಈ ಭಾಗದಲ್ಲಿ ಮುಖಂಡರುಗಳು ಭಾಳ ಇದ್ದಾರೆ, ಎಲ್ಲರೂ ಸೇರ್ಕೊಂಡ್ರು ನಮ್ಮ ನಮಗೆ ರೈತರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ತಾವು ದಯಮಾಡಿ ನಾಡ ಕಚೇರಿಯನ್ನು ತಾಳಗುಪ್ಪ ಭಾಗದಲ್ಲೇ ಮಾಡಿಕೊಡಿ ಅಂತ ಮನವಿ ಮಾಡ್ತಾಯಿದ್ದೀನಿ ಸರ್. ನಮಸ್ಕಾರ.
ಸರ್, ಈ ಮುಖಾಂತರ ನಾವು ಕೇಳ್ಕೊಳ್ಳೋದಂದರೆ ನಾಡ ಕಚೇರಿ ವಿಷಯ ಬಗ್ಗೆ ನಮ್ಮ ನಾಯಕರಾದಂಥ ಮಾನ್ಯ ಮಧು ಬಂಗಾರಪ್ಪನವರು ಅವರು ಕೂಡ ಈ ಒಂದು ವಿಷಯನ ಮನಗಂಡು ಇಲ್ಲಿ ಆಗಿರತಕ್ಕಂಥ ಜನರಿಗೆ ಸುಮಾರು ಮೂರು ಕಿಲೋಮೀಟರ್ ದೂರ ಆಗುತ್ತೆ. ಮತ್ತು ಸಂಸದರಾದಂಥ ಬಿ ವೈ ರಾಘವೇಂದ್ರ ಕೂಡ ಅವರು ಕೂಡ ಈ ಒಂದು ವಿಷಯದಲ್ಲಿ ಗಮನ ಕೊಟ್ಟು ಆ ಒಂದು ನಾಡ ಕಚೇರಿನ ನಮ್ಮ ನಾಯಕರಾದಂಥ ಹಾಗೂ ಸಚಿವರಾದಂಥ ಮಧು ಬಂಗಾರಪ್ಪನವರು ಕೂಡ ಈ ವಿಷಯವನ್ನು ಅವರ ಮನಗಂಡು ದಯವಿಟ್ಟು ಅವರೆಲ್ಲ ಸೇರಿಕೊಂಡು ಆ ಒಂದು ನಾಡ ಕಚೇರಿನ ನಮ್ಮ ಮಧ್ಯಭಾಗದ ತಾಳಗುಪ್ಪ ಕೇಂದ್ರ ಕ್ಷೇತ್ರಕ್ಕೆ ತಂದು ಕೊಟ್ಟಿಲ್ಲಿ ಈ ಒಂದು ಮಧ್ಯೆ ಇಲ್ಲೇ ಯಾವುದು ಈ ಸೊಸೈಟಿಯ ಅಥವಾ ಮತ್ತು ಈ ಗ್ರಾಮ ಪಂಚಾಯತ್ ಹಾಗೂ ನಮ್ಮ ಪ್ರಾಥಮಿಕ ಕೇಂದ್ರ ಇದೆ, ಇದರ ಅಕ್ಕಪಕ್ಕದಲ್ಲಿ ಕೊಟ್ಟು ಈ ಒಂದು ಕ್ಷೇತ್ರದ ಜನರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂಗೆ ಮಾಡಿಕೊಡ್ಬೇಕಂತ ನಾವು ಈ ಮುಖಾಂತರ ನಮ್ಮ ನಾಯಕರಾದ ಮಧು ಬಂಗಾರಪ್ಪ ಹಾಗೂ ಸಂಸದರಾದಂಥ ಬಿ ವೈ ರಾಘವೇಂದ್ರ ಮುಖಾಂತರ ನಾವು ಅವ್ರು ಈ ವಿಚಾರ ಗಮನ ಹರಿಸ್ಬೇಕಂತ ಅವರಿಗೆ ನಾವು ಕೇಳ್ಕೊಳ್ತಾ ಇದ್ದೀವಿ.
ಈಗ ಈ ಒಂದು ವಿಚಾರದಲ್ಲಿ ನಮ್ಮ ನಾಡ ಕಚೇರಿಯನ್ನು ಮಾನ್ಯ ಸಂಸದರಾಗಿರ್ಬೋದು ಅಥವಾ ಹಾಲಿ ಶಾಸಕರಾಗಿದ್ದಂಥ ಮಧು ಬಂಗಾರಪ್ಪನವರಾಗಿರ್ಬೋದು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಯುತ ಲಕ್ಷ್ಮೀನಾರಾಯಣ ಬ್ಯಾಕೋಡ್ ಆಗಿರ್ಬೋದು, ಇವರೆಲ್ಲ ಗಮನ ಹರಿಸಿ ತಾಳಗುಪ್ಪ ಹೃದಯ ಭಾಗದಲ್ಲಿ, ಆಮೇಲೆ ಎಲ್ಲಿ ಸಾಧ್ಯವಾಗುತ್ತೋ ಹತ್ತಿರದಲ್ಲಿ, ಬಸ್ ಸ್ಟ್ಯಾಂಡಿನ ಹತ್ತಿರದಲ್ಲೋ ಅಥವಾ ಸ್ವಲ್ಪ ಹೃದಯ ಭಾಗದಲ್ಲೇ ಇರುವಂಗೆ, ಇಲ್ಲ ಅಂತಂದರೆ ಇದೇ ಗ್ರಾಮ ಪಂಚಾಯತಿಯ ಮೇಲ್ಭಾಗದಲ್ಲಿ ಅವರಿಗೆ ಒಂದು ಅವಕಾಶ ಇದೆ, ಜಾಗ ಕೊಡುವಂಥ ಅವಕಾಶ ಇದೆ. ಅವರು ಅದನ್ನೆಲ್ಲ ಮನಗಂಡು ಇದು ಗ್ರಾಮ ಪಂಚಾಯತಿ ಪಕ್ಕದಲ್ಲೇ ಮಾಡಿದಷ್ಟು ಇನ್ನೂ ಅನುಕೂಲತೆಗಳು ಜಾಸ್ತಿ ಆಗ್ತಾ ಹೋಗ್ತದೆ, ಹೆಚ್ಚಿನ ಬೆಳವಣಿಗೆಯನ್ನು ಜಾಸ್ತಿ ಆಗ್ತದೆ. ಸಾರ್ವತ್ರಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಸಾರ್ವಜನಿಕರ ಪರವಾಗಿ ಇದೊಂದು ವಿಚಾರದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮಾತಾಡ.
ನಾನು ಸಾರ್ವಜನಿಕರ ಪರವಾಗಿ ಮಾತಾಡ್ತಾ ಇದ್ದೇನೆ. ಮರ್ತ್ ಮರ್ತೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೇಶವಮೂರ್ತಿ ಅಂತೇಳಿ ನನ್ನ ಹೆಸರು. ತಮ್ಮ ಜನರಲ್ಲಿ ಜನರ ಅಭಿಪ್ರಾಯದ ಪ್ರಕಾರ ನಾವು ಹೇಳುವುದೇನೆಂದರೆ, ಸಾರ್ವಜನಿಕರಿಗೆ ಅನುಕೂಲ ಆಗಂಗೆ ಸರ್ಕಾರಿ ಕಚೇರಿಗಳು ಇರಬೇಕಾಗಿದ್ದು ನಮ್ಮ ದೇಶದ ಹಕ್ಕು ಮತ್ತು ಜನರ ಹಿತಾಸಕ್ತಿಯನ್ನು ಕಾಪಾಡಿಕೊಂಡು ಹೋಗುವುದು ರಾಜಕೀಯ ನಾಯಕರ ಕರ್ತವ್ಯ. ಆ ಈ ಮತವನ್ನು ತಗೊಂಡ ಮೇಲೆ ನಾವು ಯಾರು ಅಂತಲೂ ಕೇಳದೇ ಇರ್ತಕ್ಕಂಥ ರಾಜಕಾರಣಿಗಳ ಅನ್ನೋ ಹಾಗೆ ಭಾಸವಾಗ್ತಾ ಇದೆ. ಯಾಕೆಂದರೆ ಸಣ್ಣ ಒಂದು ನಾಡ ಕಚೇರಿ ಏನು ದೊಡ್ಡ ಏನು ಕೆಲಸ ಏನು ಇಲ್ಲ, ಅದ್ರಾಗೆ ಜನರಿಗೆ ಮುಟ್ಟಿಸ್ತೀವಿ ಕಾ ಅಂತ ಹೇಳಿ ದಾಖಲೆಗಳನ್ನೆಲ್ಲ ಅಂತ ಹೇಳಿ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ನಮ್ಮ ಓಟುಗಳನ್ನು ತಗೊಳ್ತಾರೆ. ಆದರೆ ಮಾಡೋದೆಲ್ಲ ಬೇಡದಿರೋ ಕೆಲಸ, ಜನರಿಗೆ ತೊಂದರೆ ಕೊಡೋದೇ ಸರ್ಕಾರದ ಗುರಿ. ಈ ಗುರಿ ಗುರಿ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಹೊರತು ಜನರಿಗೆ ಅನುಕೂಲ ಆಗುವಂಗೆ ನಾಡ ಕಚೇರಿ ಇರ್ಬೋದು, ಸರ್ಕಾರದ ಯಾವುದೇ ವ್ಯವಸ್ಥೆಯಲ್ಲಿ ಯಾರಿಗೂ ತೊಂದರೆ ಆಗದ ಹಾಗೆ ಸಾರ್ವಜನಿಕರ ಹಿತಾಸಕ್ತಿಗಾಗಿ ಸರ್ಕಾರ ಚಿಂತನೆ ಮಾಡಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲ ಪಂಚಾಯಿತಿ ನಾಯಕರು ಮತ್ತು ಊರಿನ ಗ್ರಾಮಸ್ಥರು ಪ್ರತಿಯೊಬ್ಬರು ನಾಡ ಕಚೇರಿ ಬರದೇ ಇದ್ದರೆ ಸ್ಟ್ರೈಕ್ ಮೂಲಕ ಹೋರಾಟ ಮಾಡಬೇಕಾಗತ್ತೆ. ಇದು ನಮ್ಮ ಎಲ್ಲರ ಹಿತಾಸಕ್ತಿ ಮತ್ತು ಎಲ್ಲರ ಕರ್ತವ್ಯ ಅಂಥೇಳಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈಗ ಸಾರ್ವಜನಿಕರಿಗೆ ನಾಡ ಕಚೇರಿ ಒಂದು ನಾಡ ಕಚೇರಿ ಒಂದು ಅಲ್ಲಿ ಎರಡು ಮೂರು ಮೂರು ನಾಲ್ಕು ಕಿಲೋಮೀಟ್ರ್ ದೂರ ಇರೋದ್ರಿಂದ, ನನ್ನ ಹೆಸರು ಲಕ್ಷ್ಮಣ ಅಂತೇಳಿ, ತಾಲೂಕು ಹೆಂಗೆ ಎ ಕೆ ಕಾಲೋನಿ. ಈ ನಾಡ ಕಚೇರಿ ಕೆಲಸ ಆಗ್ಬೇಕಂದ್ರೆ ಭಾರಿ ಸಮಸ್ಯೆ ಆಗ್ಬಿಡ್ತೈತಿ. ದಿವಸ ಎರಡು ಮೂರು ಸರಿ ಹೋದರೂ ಕರೆಂಟ್ ಇರೋಲ್ಲ, ಅದಿಲ್ಲ ಇರೋಲ್ಲ, ನಾಳೆ ಬರ್ರಿ ನಾಡ್ದು ಬರ್ರಿ ಅಂತಾರೆ. ಆಟೋ ಮಾಡ್ಕೊ ಹೋಗೋನೆ ನೂರು ನೂರು ನೂರೈವತ್ತು ರೂಪಾಯಿ ಬೇಕು. ಆದ್ದರಿಂದ ಭಾರಿ ಸಮಸ್ಯೆ ಇದೆ. ನಾಡ ಕಚೇರಿ ಒಂದು ತಾಲೂಕ್ದಾಗೆ ಹಾಕಿಕೊಡು ಅಂತೇಳಿ ಮತ್ತು ನಮ್ಮ ಹಾಲಿ ಎಮ್ ಎಲ್ ಎರಿಗೂ ಮತ್ತು ಮಿನಿಸ್ಟ್ರಿಗೂ ಮತ್ತು ಸಂಸದ ಸದಸ್ಯರಿಗೂ ಎಲ್ಲರಿಗೂ ನಾನು ಇದೊಂದು ನಾಡ ಕಚೇರಿ ಇಲ್ಲಿ ತಾಲೂಕಲ್ಲಿ ಹಾಕಿಕೊಡ್ರಿ ಅಂತೇಳಿ ಮನವಿ ಮಾಡ್ಕೊಳ್ತೇನೆ.
ಸರ್, ನಾಡು ಕಚೇರಿ
ಹೌದು,
ತಾವು ಯಾವ ಊರು?
ನಮ್ಮದು ಸೂರುಗುಪ್ಪೆ
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹಿರೇ
ನಾಡು ಕಚೇರಿ ದೂರ ಆಗ್ತಾ ಇರೋದ್ರ ಬಗ್ಗೆ.
ನಾಡ ಕಚೇರಿ ದೂರ, ಎಷ್ಟೇ ದೂರ ಆದರೂ ಜನರಿಗೆ ಸಮರ್ಪಕವಾಗಿ ಕೆಲಸ ಆದರೆ ಅಡ್ಡಿಲ್ಲ. ಈಗ ನೋಡಿ, ನಾನು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಇದ್ದೀನಿ, ಕರೆಂಟಿಲ್ಲ. ಒಂದು ವಂಶವೃಕ್ಷ ಒಯ್ಯಬೇಕು. ಒಂದು ವಂಶವೃಕ್ಷಕ್ಕೆ ದಿನ ಇಡೀ ನಿಂತರೆ ರೈತಾಪಿ ಕುಟುಂಬದಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ? ಇಪ್ಪತ್ತು ಕಿಲೋಮೀಟ್ರ್ ಆಗ್ತೈತೆ ನಮಗೆ ಸುಮಾರು, ಸರಿ ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ಸಿಟಿಯಿಂದ ಹೊರಗಿರೋದ್ರಿಂದ ಅದಕ್ಕಾಗೇ ಬರಬೇಕು. ಕರೆಂಟಿನ ವ್ಯವಸ್ಥೆ ಇಲ್ಲ. ಈಗ ಮಳೆಗಾಲ ಆಗಿರೋದ್ರಿಂದ ತುಂಬ ವ್ಯವಸ್ಥೆ ಸರಿಯಿಲ್ಲ. ಇಲ್ಲೊಂದು ಯು ಪಿ ಎಸ್ ಸಮಸ್ಯೆ ಇದ್ದರೆ ಒಂದು ಐದು ನಿಮಿಷ ಕೆಲಸ.
ಒಂದು ವಂಶವೃಕ್ಷ ಅದನ್ನ ಹಾಕಿ ತೆಗಿಲಿಕ್ಕೆ ಇಷ್ಟೊಂದು ಕಾಯೋದಾದರೆ ತುಂಬ ಸಮಸ್ಯೆ ನಮ್ಮ ಭಾಗದ ರೈತರಿಗೆ ಆಗ್ತದೆ. ನಮಗೆ ಪ್ರತಿನಿತ್ಯ ನಾಡ ಕಚೇರಿಗೆ ತುಂಬ ಜನ ನಮ್ಮ ಭಾಗದಿಂದ ಬರ್ತಾರೆ. ಪಹಣಿ ತೆಗ್ಸೋದಿರ್ಬೋದು, ಯಾವುದೇ ಸರ್ಕಾರಿ ಕೆಲಸ ಆಗೋದಾದರೂ ನಾಡ ಕಚೇರಿಗೆ ಬಂದು ಹೋಗ್ತಾರೆ. ಇದೇ ದೂರದಿಂದ ಬಂದಾಗ ಈ ರೀತಿ ಕರೆಂಟಿಂದು ಇರ್ಬೋದು, ಸರ್ವರ್ ಸಮಸ್ಯೆ ಇರ್ಬೋದು. ಆದಾಗ
ಈ ನಾಡ ಕಚೇರಿಗೆ ಸಂಬಂಧಪಟ್ಟಾಗೆ ಎಷ್ಟು ಹಳ್ಳಿಗಳು ಬರ್ತಾವೆ ಈ ವ್ಯಾಪ್ತಿಗೆ?
ಈ ಹಳ್ಳಿಗೆ ನಮ್ಮ ತಾಳಗುಪ್ಪ ಹೋಬಳಿಯಲ್ಲಿ
ಏಳು ಆರು ಏಳು ಪಂಚಾಯತಿ ಅಂತ.
ಏಳು ಪಂಚಾಯ್ತಿನ ಹಳ್ಳಿ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ನಮಗೆ. ಆರು ಏಳು ಪಂಚಾಯ್ತಿಗೆ ಬರುತ್ತೆ. ಒಟ್ಟು ತಾಳಗುಪ್ಪ ಹೋಬಳಿಗೆ ನಾಡ ಕಚೇರಿ ಸಂಬಂಧಪಟ್ಟಾಗೆ ಇಲ್ಲಿಗೆ ಬರ್ಬೇಕು ಎಲ್ಲರೂ ಇಪ್ಪತ್ತು ಕಿಲೋಮೀಟ್ರಿಂದ.
ಖಂಡಿಕ ಗ್ರಾಮ ಪಂಚಾಯತಿ, ಕಿರುವಂತೆ ಗ್ರಾಮ ಪಂಚಾಯತಿ, ತಾಳಗುಪ್ಪ, ಮುರ್ತೂರು, ಕಾನ್ಲೆ, ನೆಲ್ಲೂರು ಪಂಚಾಯತಿ, ಕಲವಾಟ ಗ್ರಾಮ ಪಂಚಾಯತಿ, ಇದಷ್ಟು ವ್ಯಾಪ್ತಿಗೂ ಇಲ್ಲಿಗೆ ಬರಬೇಕು ನಾಡ ಕಚೇರಿಗೆ. ಭಾರಿ ಅವ್ಯವಸ್ಥೆ ಆಗ್ತಾಯಿದೆ. ಮತ್ತು ಆಟೋ ಚಾರ್ಜ್ ನೂರು ರೂಪಾಯಿ ಕೊಟ್ಟು ಇಲ್ಲಿ ಬರ್ಬೇಕು ನಾವು. ಆಟೋ ಚಾರ್ಜ್ ನೂರು ರೂಪಾಯಿ ಕೊಟ್ಟು ಇಲ್ಲಿಗೆ ಬರ್ಬೇಕು ನಾವು. ಬಿಟ್ಟರೆ ಇಲ್ಲಿ ಬಂದಾಗ ಇಲ್ಲಿ ನೋಡಿರಿ, ಬೆಳಿಗ್ಗೆ ಹತ್ತುವರೆಗೆ ಬಂದವ್ರು ಇಲ್ಲಿ ಇಲ್ಲಿ ತನಕ ಇಲ್ಲೇ ಇದ್ದಾರೆ, ಕರೆಂಟ್ ಇಲ್ವ ಈಗ, ಸರ್ವರು ಇರಲ್ಲ,
ಇದನ್ನು ಕರೆಂಟಿಂದ ಹೇಳಕ್ಕೆ ಯಾಕಂದರೆ ಮಳೆಗಾಲ ಆಗಿರೋದ್ರಿಂದ ಕರೆಂಟಿಂದು ಕೆ ಇ ಬಿ ಅವರಿಗೆ ಇದನ್ನು ಕೊಡೋಕೆ ಬರೋಲ್ಲ.
ಎಲ್ಲ ಅವ್ಯವಸ್ಥೆ ಆಗಿರುತ್ತೆ ಇಲ್ಲಿ. ಭಾರಿ ದೂರ ಒಂದಾಗಿದೆ.
ಅದು ಪರ್ಯಾಯ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕಂತ.
ಯು ಪಿ ಎಸ್ ಇಲ್ಲ ಯಾವುದೇ.
ಹೆಡ್ ಕ್ವಾರ್ಟರ್ಸಲ್ಲೇ ಇಟ್ಟಿದ್ದರೆ, ಅಲ್ಲೇ ಸ ಮಧ್ಯ ಭಾಗದಲ್ಲಿ ಇಟ್ಟಿದ್ದರೆ ಎಲ್ಲರಿಗೂ ಅನುಕೂಲ ಆಗ್ತಿತ್ತು. ಕರೆಂಟು ಅಲ್ಲಿ ಪದೇ ಪದೇ ಕೈ ಕೊಡ್ತಿರಲಿಲ್ಲ ಇಲ್ಲಿ.
ಒಂದು ಏನಂದರೆ ಸರ್, ಇಲ್ಲಿ ಯಾವುದೇ ಬಸ್ಸಿನ ವ್ಯವಸ್ಥೆ ಇಲ್ಲ. ಪ್ರತಿಯೊಂದು ಸ್ವಂತ ವೆಹಿಕಲಲ್ಲೇ ಬರಬೇಕು, ಇಲ್ಲ ಬೇರೆ ವೆಹಿಕಲನ್ನೇ ಹಿಡ್ಕೊಂಡು ಬರ್ಬೇಕಾಗ್ತೈತಿ. ಅದಕ್ಕಾಗಿ ಒಂದು.
ನೀವು ಹೇಳ್ತೀರಾ?